ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರು ತುಂಬಿಸ್ಕೋಬೇಕಾಗ್ತದೆ. ಪ್ರತಿಯೊಬ್ಬರು ತಪ್ಪದೇ ವೋಟ್ ಹಾಕ್ಬೇಕಾಗ್ತದೆ. ಮತ್ತೆ ನೀವು ಇಲ್ಲಿ 4-5 ಜನ ಇರ್ತಾರೆ, 10 ಜನ ಇರ್ತಾರೆ, ನಿಮ್ಗೆ ಯಾರು ಇಷ್ಟ ಆಗಲ್ಲ. ಅದ್ರಲ್ಲಿ ಯಾರು ಒಳ್ಳೆಯವರು, ಇವ್ರು ಸ್ವಲ್ಪ ಪರವಾಗಿಲ್ಲಪ್ಪ ಅಂಥವ್ರಿಗಾದ್ರೂ ಹಾಕಿ. 100 ಜನ 100 ಹೇಳ್ತಾರೆ, 100 ಮಾತಾಡ್ತಾರೆ, ಯಾರಿಗೂ ಅಪೋಸ್ ಮಾಡಂಗಿಲ್ಲ. ಯಾಕಂದ್ರೆ ನೀವು ಒಂದು ಸಮಾಜದಲ್ಲಿ ಬದುಕ್ತಾ ಇದ್ದಂಗ, ನಾನು ನಿಮ್ಗೆ ವೋಟ್ ಹಾಕಲ್ಲ ಅಂತ ನೀವು ನೇರವಾಗಿ ಹೇಳಂಗಿಲ್ಲ, ಗಲಾಟೆ ಆಗ್ತದೆ, ವಿಶ್ವಾಸ ಹೋಗ್ತದೆ. ಕೇಳಿಸ್ಕೋಬೇಕೆಲ್ಲ ಕೇಳಿಸ್ಕೋಬೇಕು. ಆಯ್ತು ನಿನಗೆ ಹಾಕ್ತೀನಿ ಅಂತ ಹೇಳ್ಬೇಕು. ನಿಮ್ಗೆ ಯಾರು ಒಳ್ಳೆಯವ್ರು ಅನ್ಸ್ತಾರೆ ಅವ್ರಿಗೆ ಓಟ್ ಹಾಕ್ಬೇಕು. ಅವ್ರು ಏನ್ ಮಾತಾಡ್ತಾರೆ ಏನ್ ಹೇಳ್ತಾರೆ ಅದು ಕೇಳಿಸ್ಕೋಬೇಕಷ್ಟೇ. ನೀನ್ ಸರಿ ಇಲ್ಲ, ಲಾಸ್ಟ್ ಟೈಮ್ ನೀನು ಕೆಲಸ ಮಾಡಿಲ್ಲ ಹೇಳೋ ಹಾಗಿಲ್ಲ. ನೀವು ಓಟಲ್ಲಿ ತೋರಿಸ್ಬೇಕು. ಪ್ರತಿಯೊಬ್ಬರು 18 ವರ್ಷ ತುಂಬಿದ ನಂತರ ವೋಟರ್ ಲಿಸ್ಟ್ ಅಲ್ಲಿ ನಿಮ್ಮ ರೂರಲ್ ಸೈಡ್ ಅಲ್ಲಿ ಒಬ್ರು ಯಾರೋ ಇರ್ತಾರೆ, ಬ್ಲಾಕ್ ಏನಿರ್ತಾರೆ
Booth level officer, booth level officer.
Booth officer ಅಂತ ಒಬ್ರು ಇರ್ತಾರೆ, BLO. ಅವ್ರ ಹತ್ರ ನಿಮ್ಮ ಹೆಸರು ನೋಂದಣಿ ಮಾಡಿಸ್ಕೊಂಡು ಮತ್ತೆ ಮತ್ತೆ ಡಿಗ್ರಿ ಆದ್ಮೇಲೆ ಒಂದು ಪದವಿ ಕ್ಷೇತ್ರದ ಒಂದು ಅದು ಎಲೆಕ್ಷನ್ ನಡೀತದೆ, ಅದಕ್ಕೂ ಒಂದು ಸಪ್ರೇಟ್ ಮತ್ತೆ ನೀವು ನೋಂದಣಿ ಮಾಡಿಸ್ಬೇಕಾಗ್ತದೆ, ಅದರಲ್ಲೂ ನೀವು ವೋಟ್ ಹಾಕ್ಬೋದು. ಇನ್ನ ಎಲ್ಲ ಮುಖ್ಯ ವಿಚಾರ ಹೇಳಿದ್ರೆ ಇನ್ನ ನಮ್ಮ ಕರ್ನಾಟಕ ಸರ್ ಇರ್ತಾರೆ, ಬೇರೆ ತಹಶೀಲ್ದಾರ್ ಸಾಹೇಬ್ ಇರ್ತಾರೆ, ಮತ್ತು ಎಸ್ ಸಾಹೇಬ್ ಇರ್ತಾರೆ, ಅವ್ರು ಹೇಳ್ತಾರೆ. Thank you.
ಇದೀಗ ತಾನೇ ನಿರ್ಗಮಿಸಿರ್ತಕ್ಕಂತಹ ಗೌರವಾನ್ವಿತ ಒಂದು ಇಲ್ಲೊಂದು ಹಾಗೆ ಕಳಕಳಿ ಆಗ್ತಾ ಇದೆ. ಮಾತಾಡ್ತಾರೆ ಹೋಗ್ತಾರೆ, ಮಾತಾಡ್ತಾರೆ ಹೋಗ್ತಾರೆ, ಮಾತಾಡ್ತಾರೆ ಹೋಗ್ತಾರೆ, ನಂದೇನು ಅಂತ ಅಂದರೆ ಕಳಿಸ್ಕೊಡೋರು ಹೇಗೆ ಇಟ್ಕೊಳ್ಳೋರು ಅಂತ ಒಂದು ಜೋಕಿನಿಂದಲೇ ಆರಂಭ ಮಾಡ್ತೀನಿ. ಅದು ವಾಸ್ತವಕ್ಕೆ ಸನಿಹ ಇದೆ. If a doctor commits a mistake, if a doctor commits a mistake, buried under the 3 feet. If a lawyer commits a mistake, if a lawyer commits a mistake, hanging above the 3 feet. Perhaps if a engineer commits a mistake, entire world will smash. ಎಚ್ಚರ, ಎಚ್ಚರ, ಎಚ್ಚರ.
ನಿಮಗೆ ಹೇಳ್ತಾರೆ, ಬಂದು ಚಪ್ಪಾಳೆ ತಟ್ಬೇಕು.
ಭಯ ಬಿಡಿ, ಜಠರದಲ್ಲಿ ಯಾಕೆ ಮಾತು ಹೇಳ್ತಾ ಇದ್ದೇನೆ? ಇದರಲ್ಲಿ ವಿಶೇಷ ಸಂದೇಶ ಇದೆ. ಎರಡನೇದಾಗಿ, ಇಲ್ಲೆಲ್ಲ ಇರ್ತಕ್ಕಂಥದ್ದು ಯೂತ್ಸ್. ಈ ಯೂತ್ಸ್ ಅಂತ ಬಂದ ತಕ್ಷಣವೇ ನಮಗೆ ಮೊದಲು ಹೆಸರು ನೆನಪಾಗೋದೇ ಸ್ವಾಮಿ ವಿವೇಕಾನಂದರು. ಯೂತ್ಸ್ ಅಂದ ತಕ್ಷಣವೇ ನಮಗೆ ಬರೋದು. ಅವರ ಸಂದೇಶವನ್ನು ನಾವು ಪ್ರಾರಂಭ ಮಾಡಿ ಮುಂದೋಗೋಣ ಅಂತ ಹೇಳಿ ಇದು ಔಚಿತ್ಯಪೂರ್ಣ ಅಂತ ನಾನು ಭಾವಿಸಿದ್ದೇನೆ. ಏಳು, ಎದ್ದೇಳು, ಎಚ್ಚರಗೊಳ್ಳು ಮತ್ತು ಗುರಿ ಸಾಧಿಸುವವರೆಗೂ ನಿಲ್ಲಬೇಡ.
ಇನ್ನೊಂದು ವಿಶೇಷವಾದಿದ್ದೆ, ರೂಪಾಯಿ ಇಲ್ಲದೆ ಮನುಷ್ಯ ಬಡವನಲ್ಲ, ರೂಪಾಯಿ ಇಲ್ಲದೆ ಮನುಷ್ಯ ಬಡವನಲ್ಲ, ಆದರೆ ಕನಸು ಮತ್ತು ಮಹತ್ವಾಕಾಂಕ್ಷೆ ಇಲ್ಲದೆ ಮನುಷ್ಯ ನಿಜವಾಗಿಯೂ ಬಡವನಾಗಿದ್ದಾನೆ. ಕನಸು ಮತ್ತು ಮಹತ್ವಾಕಾಂಕ್ಷೆ ಇಲ್ಲದ ವ್ಯಕ್ತಿ ಅವನು ಬಡವ ಅಂತೇಳಿ ಅವರು ಕರೀತಾರೆ. ಇವತ್ತು ಇಲ್ಲೆಲ್ಲ ತಾವು ನೋಡಿದರೆ ಇಲ್ಲೊಂದು ಚಿತ್ರಣ ನಿಮಗೊಂದು ಡಿಪಿಕ್ಷನ್ ಬರಬೇಕಾಗಿದೆ ಮುಂದೆ. ಏನು ಅಂತಂದರೆ ದೇವರು ಅಂತ ನಾವು ಕರಿತೀವಿ. ಆ ದೇವರು ಅಂದರೆ ನಾವು ಮಾನವರಲ್ಲಿ ಯಾರನ್ನು ದೇವರನ್ನು ಕಾಣ್ತೀವಿ ಅಂದರೆ, ಯಾರು ನ್ಯಾಯವನ್ನು ನಿರ್ಣಯಿಸುತ್ತಾರೋ ಅವರನ್ನು ದೇವರಂತೆ ನಾವು ಕಾಣುತ್ತೇವೆ ಈ ಜಗದಲ್ಲಿ. ನಮ್ಮ ಜುಡಿಷಿಯಲ್ ಆಫೀಸರ್ ಇಬ್ಬರು ನ್ಯಾಯಾಧೀಶರು, ಅವರನ್ನು ನಾವು ದೇವರಂತೆ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಅಸಿಸ್ಟೆಂಟ್ ಕಮಿಷನರು ಕೂಡ ಅವರೂ ಕೂಡ ನ್ಯಾಯವನ್ನು ನಿರ್ಣಯ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಉಪಸ್ಥಿತರ್ತಕ್ಕಂತಹ ತಹಸೀಲ್ದಾರ್ ಅವರು ಕೂಡ ಭಾಗಶಃ ನ್ಯಾಯವನ್ನು ನಿರ್ಣಯವನ್ನು ಮಾಡ್ತಾರೆ. ಹಾಗಾಗಿ ನಾವು ಅವರನ್ನು ದೇವರಂತೆ ನೋಡುತ್ತೇವೆ. ದೇವರಂತೆ ನೋಡೋದು ಅಂತ ಹೇಗೆಂದರೆ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಭಕ್ತಿ ಪ್ರಾರಂಭವಾಗ್ತದೆ. ಇಲ್ಲಿ ತಾವೆಲ್ಲರೂ ಇದ್ದೀರಾ. ಈಗ ಇಲ್ಲಿ ಬಂದಿರತಕ್ಕಂಥದ್ದು ಮಹತ್ವವಾದ ದಿನ 25ನೇ ತಾರೀಕು ಪ್ರತಿ ವರ್ಷ ಜನವರಿಯಲ್ಲಿ ನಡೀತಕ್ಕಂಥದ್ದು ವಿಚಾರ. ಏನಪ್ಪ ವಿಚಾರ ಅಂದರೆ, ಮತದಾರರ ದಿನ ಅಂತ ಏನಿದೆ, ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಯಾರಿಗೆ ಹಕ್ಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ಹಕ್ಕು ಏನಂತಂದರೆ, ಒಂದು ಕಾನೂನು ಅನ್ನೋ ವಿಚಾರ ಬಂದಾಗ ಹಕ್ಕು ಮತ್ತು ಕರ್ತವ್ಯ ಅಂತೇಳಿ ನಾವು ಎರಡು ಒಂದು ಇಂಪಾರ್ಟೆಂಟ್ ವಿಚಾರವನ್ನು ಹೇಳ್ತೀವಿ. ಆ ಹಕ್ಕು ಮತ್ತು ಕರ್ತವ್ಯ ಅಂತ ಅಂದರೆ,
ಕಮ್ಮಿ.
ರೈಟ್ಸ್ ಅಂದರೆ ಏನು ಅಂತ ಅಂದರೆ, ಒಬ್ಬ ವ್ಯಕ್ತಿಯ ಒಳಗಡೆ ನಿಹಿತವಾದ ಹಿತಾಸಕ್ತಿ ಅಂತ ನಾವು ಕರಿತಾ ಇದ್ದೇವೆ. ಅಂದರೆ it is a vested interest in a person ಅಂತ ನಾವು ಕರಿತಾ ಇದ್ದೇವೆ. ಅದೇ ರೀತಿಯಾಗಿ ಕರ್ತವ್ಯ ಅಂತ ಅಂದರೆ ಕಡ್ಡಾಯವಾಗಿ ಮಾಡಲೇಬೇಕಾದ ಕೆಲಸವನ್ನು ನಾವು ಕರ್ತವ್ಯ ಅಂತೇಳಿ ನಾವು ಅರ್ಥೈಸ್ಕೊಳ್ತಾ ಇದ್ದೇವೆ. ಇಲ್ಲಿ ಹಕ್ಕು ಅನ್ನೋ ಒಂದು ವಿಚಾರ ಬಂದಾಗ ಮತದಾನದ ಹಕ್ಕು ಅಂತೇಳಿ ನಾವು ಕರಿತಾ ಇದ್ದೇವೆ. ಈ ಮತದಾನದ ಹಕ್ಕು ಅಂತ ಅಂದಾಗ ಹಕ್ಕು ಯಾರಿಗೆ ಬರುತ್ತೆ ಅಂತ ಪ್ರಶ್ನೆ ಬರುತ್ತೆ. ಈ ಹಕ್ಕು ಅಂದರೆ 18 ತುಂಬಿದವರಿಗೆ ಮಾತ್ರ ಅಲ್ಲ. ಯಾರಿಗೆ 18 ಬಂದಾಗ is eligible for voting. But ಯಾರು ವೋಟನ್ನು ಹಾಕಬೇಕು, ಯಾರು ಎಲೆಕ್ಟೋರಲ್ಲಿ ನೋಂದಾಯಿಸಿಕೊಳ್ಳುತ್ತಾರೋ ಅಂದಿನಿಂದ ಅವನಿಗೆ ಹಕ್ಕು ಉಂಟಾಗ್ತದೆ.
ಯಾರು ನೋಂದಾಯಿಸಿಕೊಳ್ಳದೆ ನಾನು 20-30 ವರ್ಷ ಹಾಗೇ ಇರ್ತೇನೋ ಅವನಲ್ಲಿ ಹಕ್ಕು ಇರೋದಿಲ್ಲ. ಯಾರಲ್ಲಿ ಹಕ್ಕು ಇರೋಲ್ವೋ ಅವನು ಹಕ್ಕನ್ನು ಚಲಾಯಿಸಲು ಸಾಧ್ಯವಿಲ್ಲ. ಇದು ಇಂಪಾರ್ಟೆಂಟ್ ಅಂಶ. ನನ್ನಲ್ಲಿ 30 ವರ್ಷ 40 ವರ್ಷ ಆಗಿದ್ದರೂ ನಾನು ಎಲೆಕ್ಟೋರಲ್ ಲಿಸ್ಟಲ್ಲಿ ಇಲ್ಲ ಅಂತ ಅಂದಾಗ ನನ್ನಲ್ಲಿ ಹಕ್ಕು ಉಂಟಾಗಲ್ಲ. ನನ್ನಲ್ಲಿ ಹಕ್ಕಿಲ್ಲ ಅಂದಾಗ ನಾನು ಪ್ರಶ್ನೆ ಮಾಡುವಂತಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ? ನಮ್ಮ ಸಾಹೇಬರು ಎಲ್ಲರೂ ಹೇಳಿದರು, ನೀವು ಹಕ್ಕನ್ನು ಚಲಾಯಿಸಿ ಅಂತೇಳಿ. ಆ ಹಕ್ಕು ಅಂದರೆ ಏನು ಅಂತ ತಿಳ್ಕೊಳೋ ವಿಚಾರಕ್ಕೆ ಬಂದಾಗ ನಾವು ಆ ವಿಚಾರನ ಹೇಳ್ತಾ ಇದ್ದೇವೆ.
ಬೇಡ ಸರ್, ಡಿಸ್ಟರ್ಬೆನ್ಸ್ ಬೇಡ ಬೇಡ.
ಹಕ್ಕು ಅಂದರೆ ಏನು, ನಿಮ್ಮಲ್ಲಿ ಹಕ್ಕು ಯಾವಾಗ ಉಂಟಾಗುತ್ತೆ, ನೀವು ಎಲೆಕ್ಟೋರಲ್ ಲಿಸ್ಟಲ್ಲಿ ಇದ್ದಾಗ ನಿಮಗೆ ಏನು ಬರುತ್ತೆ ಇಂಪಾರ್ಟೆಂಟು, ಅದನ್ನು ನಾವು ನೋಡಿದಾಗ
ಹಾಗೆ ಕೇಳ್ತದೆ ಬಿಡು. ಅದು ತೆಗೆದುಬಿಡ್ರಿ, ಹಾಗೆ ಕೇಳುತ್ತೆ. ಬೇಡ.
ರೈಟ್ ಟು ನೋ ಅಂತ ಹೇಳ್ತೀವಿ ನಾವು. ನಿಮಗೆ ಮಾಹಿತಿ ತಿಳಿಯುವ ಹಕ್ಕು ನಿಮ್ಮಲ್ಲಿ ಫಸ್ಟ್ ಬರುತ್ತೆ. ಏನಪ್ಪ ಅದು ಅಂದರೆ, about the candidates who are contesting for elections. ಈ ಒಂದು ಎಲೆಕ್ಷನ್ನಲ್ಲಿ ಯಾರ್ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅನ್ನೋ ವಿಷಯವನ್ನು ತಿಳಿಯುವಂಥ ಹಕ್ಕು ನಿಮಗೆ ಬರುತ್ತೆ. ಯಾರಿಗೆ? ಎಲೆಕ್ಟೋರಲಲ್ಲಿ ನೋಂದಾಯಿಸಿದಂಥ ನಾಗರಿಕನಿಗೆ ಮಾತ್ರ. ನಾವು ನೋಂದಾಯಿತ ಎಲೆಕ್ಷನ್ ಇಲ್ಲಾಂದ್ರೆ ಈಗ ಮಗುವಿಗೆ ಬಂದು ಕೇಳೋಕ್ಕೆ ಪ್ರಶ್ನೆ ಮಾಡೋಕ್ಕೆ ಬರೋದಿಲ್ಲ, ಯಾಕಂದರೆ ಎಲೆಕ್ಟೋರಲ್ ಲಿಸ್ಟಲ್ಲಿ ಇರೋದಿಲ್ಲ ಅಂತೇಳಿ. ಅದೇ ರೀತಿಯಾಗಿ ಸೆಕ್ಷನ್ 19ನಲ್ಲೂ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಒಂದು ಎಲೆಕ್ಷನ್ ಮ್ಯಾನಿಫೆಸ್ಟೋ ಅಂತ ಮಾಡ್ತಾರೆ. ಆ ಮ್ಯಾನಿಫೆಸ್ಟೋದಲ್ಲಿ ಅಂದರೆ ಕನ್ನಡದಲ್ಲಿ ಪ್ರಣಾಳಿಕೆ ಅಂತ ಕರಿತೀವಿ ನಾವು. ಆ ಪ್ರಣಾಳಿಕೆಯಲ್ಲಿ ಯಾವ್ಯಾವ ಪಕ್ಷಗಳು ಏನನ್ನು ಹೇಳುತ್ತೆ ಅನ್ನೋ ತಿಳಿಯುವ ಹಕ್ಕು ನಿಮಗೆ ಇದೆ. ನೀವು ನೇರವಾಗಿ ಕೇಳ್ಬೋದು, ನೀ ಯಾವುದೋ ಒಂದು ಪಕ್ಷ ನನ್ನ ಪಕ್ಷ ನಾನು ಓಟ್ ಹಾಕ್ತೀನಿ ಅಂತ ಕೇಳಿದಾಗ ನಿನ್ನ ಪ್ರಣಾಳಿಕೆ ಹಕ್ಕು ಬಗ್ಗೆ ತಿಳ್ಕೊಂಡಾಗ ನಿಮ್ಗೆ ಇಷ್ಟೆಲ್ಲ ವಿಷಯಗಳು ಅಗಾಧವಾಗಿ ಬರುತ್ತೆ ಅಂತ ಹೇಳ್ತಾ, ಆಗಲೇ ಮೊದಲೇ ಒಂದು ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ, ಅದೊಂದು ಸ್ವಲ್ಪ ನಾವು ಎಚ್ಚರ ವಹಿಸೋಣ. ಇಂಜಿನಿಯರ್ ಇದ್ದಾರೆ ಅಂತ ಹೇಳಿದಾಗ ನಾವು ಭಾಳ ಅವರು ಕೊಡುಗೆ ಅಪಾರ ಮತ್ತು ಅತ್ಯಮೂಲ್ಯವಾದ್ದು. ಒಂದು ತಾವು ತಿಳಿದಿರಲಿ, ಕಾಲ ಬದಲಾಗ್ತಾ ಇದೆ, ಕಾಲ ಬದಲಾಗ್ತಾ ಇದೆ, ಕಾಲ ಬದಲಾಗ್ತಾ ಇದೆ. ಹಿಂದಿನ ದಿನಮಾನಗಳಲ್ಲಿ ಹಿರಿಯರಿಂದ ಕಿರಿಯರು ಕೇಳ್ತಾ ಇದ್ರು, ಹಿರಿಯರಿಂದ ಕಿರಿಯರು ಕೇಳ್ತಾ ಇದ್ರು. ಇವತ್ತಿನ ದಿನಮಾನಗಳಲ್ಲಿ ಕಿರಿಯರಿಂದ ಹಿರಿಯರು ಕಲಿತಾ ಇದ್ದಾರೆ, ಕಿರಿಯರಿಂದ ಹಿರಿಯರು ಕಲಿತಿದ್ದಾರೆ. ಏನ ಮೊಬೈಲ್ ಆಪ್ರೇಟ್ ಮಾಡೋದ. ಸೊ ಇವನ್ನೆಲ್ಲ ನಾವು ಪರಿಗಣನೆ ನೋಡ್ತಾ ಒಂದು ನಿಮಗೆ ಎಚ್ಚರಿಕೆ ನಾನು ಹೇಳಲೇಬೇಕಾಗಿದೆ. ಎಚ್ಚರ, ಎಚ್ಚರ, ಎಚ್ಚರ. ನಮ್ಮ ಕಾಲದಲ್ಲಿ ಏನಾಗಿದೆ ಅಂದರೆ, ನಾವು ನಮ್ಮ ಹ್ಯೂಮನ್ ಸೈಕಾಲಜಿ ಕಲಿಯೋದೇ ಕಷ್ಟ ಆಗ್ತಾಯಿತ್ತು, ಹ್ಯೂಮನ್ ಸೈಕಾಲಜಿ. ಬಟ್ ಇವತ್ತು ನಾವು ಯಾವ ಯುಗದಲ್ಲಿದ್ದೇವೆ? We are in 2025. So ನಾವಿವತ್ತಿರೋದೇನು ಕಲಿಬೇಕಾಗಿದೆ ಅಂದರೆ ಸೈಬರ್ ಸೈಕಾಲಜಿನ ಕಲಿಬೇಕಾಗಿದೆ. ಯಾರಿಗೆ ಸೈಬರ್ ಸೈಕಾಲಜಿ ಇಲ್ಲವೋ ಅವನ ಅವನತಿ 100%. ಎಂತೆಂಥ ಮೆಸೇಜ್ ರೀ. ನಾನು ಡೇ ಬಿಫೋರ್ ಎಸ್ಟರ್ಡೇ ನಾನು ಹೆಂಡ್ತಿ ತೋರಿಸಿದೆ, ನೋಡಲ್ಲೇ ಇದು ಯಾರೋ ಕಳಿಸ್ಯಾರ, ಎಷ್ಟು ಚೆನ್ನಾಗೈತೆ ನೋಡು, ನೀನು ಮದುವೆ ಆಗಿದೆಯಾ, ನೀನು ಅದಾಗಿದೆಯಾ, ಎಂಥವ್ರು ನೋಡಿದರೂ ಕೂಡ ಟೆಂಪ್ಟ್ ಆಗಬೇಕು. ಇದು ವಾಸ್ತವ. ಅಪ್ಪಿ ತಪ್ಪಿ ನೀವೆಲ್ಲರ ಆಕರ್ಷಣೆಗೆ ಒಳಗಾಗಿ ಅದನ್ನು ಕ್ಲಿಕ್ ಮಾಡಿದ್ರಿ ಅಂದರೆ ನಿಮ್ಮ ಪರಿಸ್ಥಿತಿ ಹೇಳೋಂಗಿಲ್ಲ. ಸೊ ಯಾಕೆ ಹೇಳ್ತಾ ಇದ್ದೀನಿ, ನೀವು ಈ ಮಟ್ಟದಲ್ಲಿ ಇವತ್ತು ಕಲಿತಾ ಇದ್ದೀರಿ, ನಮ್ದು ಇನ್ನೂ ಮುಂದೋಗಿದೆ, ನಾವಿನ್ನೂ ಇನ್ನೂ ಹಿಂದುಳಿದಿದ್ದೀವಿ. ನಾವು ಇವಾಗ ಇರೋದು ಇಂಟರ್ನೆಟ್ ಯುಗ. ಅಮೇರಿಕದಲ್ಲಿ ಅದರಿಂದ ಮುಂದೆ ಹೋಗಿದೆ. ಇನ್ನು ಬೇಕಾದ್ರೆ ಡೆಫಿನೆಟ್ಲಿ ಇನ್ನು 5ರಿಂದ 6 ವರ್ಷದಲ್ಲಿ ನಮ್ಮಲ್ಲಿ ಇಂಟರ್ನೆಟ್ ಇರೋದೇ ಇಲ್ಲ. ಪ್ರೈವೇಟ್ ಇನ್ನೊಂದು ಬಂದಿದೆ ಕಾನ್ಸೆಪ್ಟು, ಅಲ್ಲಿದ್ದೀವಿ. ಸೊ ಪರಿವರ್ತನೆ ಜಗದ ನಿಯಮ ಅಂತ ಹೇಳ್ತಾ, ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ನಾವು ಅಂದರೆ, ಕೊನೆಗೆ ನಾನು ಇನ್ನೊಂದು ವಿಚಾರ ಹೇಳಿ ನಾನು ನನ್ನ ವಿಚಾರನ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಇವನ್ನ ನಾವು ಅರ್ಥೈಸ್ಕೊಳ್ಬೇಕಾದಾಗ ಒಂದು ಕ್ವಶನ್ ಬರುತ್ತೆ. ನಾನು ಈ ಟೈಮಲ್ಲಿ ನಮ್ಮ ಅಜ್ಜ ಅಂತ ಕರಿತೀನಿ, ಅವರು ದಾರಾ ಬೇಂದ್ರೆ ಅವ್ರದ್ದು ಒಂದು ನಾವು ಕೇಳಲೇಬೇಕಾಗುತ್ತೆ. ತಮಗೆಲ್ಲ ಪರಿಚಿತ ಇದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತ ತಾವೆಲ್ಲ ಓದಿದ್ದೀರಿ ಅಂತ ನಾನು ಭಾವಿಸಿದ್ದೀನಿ. ಅದರಲ್ಲಿ ಒಂದು ವರ್ಡ್ ಇದೆ ನೋಡಿ, ವರ್ಷಕ್ಕೊಂದು ವಸತು ಜನ್ಮ, ಹರುಷಕ್ಕೊಂದು ವಸತು ನೆಲೆಯು, ಅಖಿಲ ಜೀವ ಜಾತಕ್ಕೆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕೋ. ಸೊ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮಲ್ಲಿರ್ತಕ್ಕಂಥದ್ದು ಒಂದೇ ಬಾಲ್ಯ ಒಂದೇ ಹರೆಯ, ಅದನ್ನು ಪಾಸ್ ಮಾಡಿಕೊಂಡು ಅಂದರೆ ವಾಪಸ್ ಸಿಗೋದಿಲ್ಲ ಅಂತ ಹೇಳ್ತಾ, ಇದನ್ನು ನಾವು ತುಂಬ ಎಚ್ಚರವಾಗಿ ಗಮನಿಸಿದಾಗ ನಾವು ಅದರಲ್ಲಿ ಏನು ಅಂತ ತಿಳ್ಕೊಬೋದು ಅಂತ ಹೇಳ್ತಾ, ಇನ್ನೊಂದು ವಿಚಾರ ಏನಂದರೆ, ಒಂದು ವಿಪರ್ಯಾಸವಾಗಿ ನಾವು DVG ಒಂದು ಮಾತನ್ನು ಹೇಳಿ ಕಂಕ್ಲೂಡ್ ಮಾಡ್ತಾ ಇದ್ದೇನೆ. ಗಿಡದಿ ನಗುತ್ತಿರುವ ಹೂವು, ಗಿಡದಿ ನಗುತ್ತಿರುವ ಹೂವು ಪ್ರಕೃತಿ ಸಕ್ಕನಿಗೆ ಚಂದ, ಮಡದಿ ಮುಡಿದಿರುವ ಹೂವು, ಮಡದಿ ಮುಡಿದಿರುವ ಹೂವು ಯುವಕಂಗೆ ಚಂದ, ಗುಡಿಯೊಳಗೆ ಕೊಡುವ ಹೂವು, ಗುಡಿಯೊಳಗೆ ಕೊಡುವ ಹೂವು ದೈವ ಭಕ್ತಂಗೆ ಚಂದ. ವಿಪರ್ಯಾಸ ಏನು ಅಂದರೆ ಬಿಡಿಗಾಸು ಹೂವೊಳಗೆ ಮಂಕುತಿಮ್ಮ ಅಂತ ಹೇಳ್ತಾ ಅವರ ನೆನಪನ್ನು ನೆನೆಸ್ಕೊಂಡು ನನಗೆರಡು ಮಾತು ಆಡಲಿಕ್ಕೆ ಅವಕಾಶ ಕೊಟ್ಟಂಥ ಸರ್ವರಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.